Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೇನು ಎಲ್ಲ ಒಂದು ವರ್ಗದ ಜನರು, ಓಕೆನಾ, ಒಂದು ಕಂತು ಬರದೇ ಇರೋರು, ಮತ್ತು ಒಂದು ಅಥವಾ ಎರಡು ಕಂತು ಬಂದಿರೋರು, ಅಥವಾ ನಾಲ್ಕನೇ ಕಂತು ತೊಗೊಂಡಿರೋರು, ಮತ್ತು ನಾಲ್ಕನೇ ಕಂತಿಗೆ ವೆಯ್ಟ್ ಮಾಡ್ತಿರೋರು, ಮತ್ತು ನಾಲ್ಕು ಕಂತು ತೊಗೊಂಡು ಐದನೇ ಕಂತು ವೆಯ್ಟ್ ಮಾಡ್ತಿರೋರು, ಇವರೆಲ್ಲರ ಬಗ್ಗೆನೂ ಕೂಡ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಸದ್ಯಕ್ಕೆ ಇರ್ತಕ್ಕಂಥದ್ದು ಸಾಕಷ್ಟು ಜನರು ಸಾಕಷ್ಟು ಜನರು ಇರ್ತಕ್ಕಂಥದ್ದು ನಾಲ್ಕು ಕಂತುಗಳನ್ನು ತೆಗೆದುಕೊಂಡು ಐದನೇ ಕಂತಿಗೆ ವೆಯ್ಟ್ ಮಾಡೋರೇ ಇದ್ದಾರೆ, ಓಕೆನಾ? ಅದರಲ್ಲಿ ಈಗ ನಾಲ್ಕನೇ ಕಂತು ಕೇವಲ ಒಂದು ನಾ ಒಂದು ವಾರದ ಒಳಗಡೆ ಏಯ್ಟಿ ಪರ್ಸೆಂಟ್ ಜನರಿಗೆ ಜಮಾ ಆಗಿದೆ, ಯಾವುದೇ ರೀತಿ ಡೌಟ್ ಇಲ್ಲ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಜಮಾ ಆಗುತ್ತೆ, ಯಾವುದೇ ರೀತಿ ಆತಂಕ ಬೇಡ. ನಾಲ್ಕನೇ ಕಂತು ಬಂದಿಲ್ಲ ಅಂತ ನೀವು ಕಮೆಂಟ್ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಹಾಗಾಗಿ ಇನ್ನೊಂದು ಮೂರ್ನಾಲ್ಕು ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಆಮೇಲೆ ಈಗ ಒಂದು ಕಂತು ಬಂದಿದೆ, ಎರಡು ಎರಡು ಕಂತು ಬಂದಿದೆ, ಇನ್ನು ಉಳಿದಿರೋ ಕಂತು ವೆಯ್ಟ್ ಮಾಡ್ತಾ ಇರೋರಿಗೆ ಜನವರಿ ಹದಿನೈದರ ತನಕ ವೆಯ್ಟ್ ಮಾಡಿ. ಬಾಕಿ ಇರೋ ಕಂತು ಭಾಳ ಸ್ಪೀಡಪ್ ಆಗಿ ಜಮಾ ಆಗ್ತಾ ಇದೆ. ನಿಮಗೇನಾದರೂ ಯಾವ ಯಾವ ಕಂತು ಬಂದಿದೆ ಮತ್ತು ಎಷ್ಟು ಅಮೌಂಟ್ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ. ನೀವು ಮುಂಚಿತವಾಗಿ ಅರ್ಜಿ ಹಾಕಿದರೆ ಖಂಡಿತವಾಗ್ಲೂ ಕೂಡ ಉಳಿದಿರ್ತಕ್ಕಂಥ ಹಣ ಬಂದೇ ಬರುತ್ತೆ. ಬಟ್ ಆದರೆ ಕೆಲವೊಬ್ಬೊಬ್ಬರು, ಸರ್ ನಾನು ಡಿಸೆಂಬರಲ್ಲಿ ಅರ್ಜಿ ಹಾಕಿದ್ದೀನಿ, ನನಗೆ ಯಾವಾಗ ಹಣ ಜಮಾ ಆಗುತ್ತೆ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ಅಂಥವರಿಗೆ ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡದೇ ಇರೋರು ಪ್ರತಿಯೊಬ್ಬರು ಕೂಡ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿಮಗೆ ಸರ್, ನಾನೀಗ ಈ ತಿಂಗಳಲ್ಲಿ ಅರ್ಜಿ ಹಾಕಿದವರಿಗೆ ನಿಮಗೆ ಐದನೇ ಕಂತು ಮಾತ್ರ ಬರುತ್ತೆ. ಅದರಲ್ಲೂ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಸರ್ ಈ ತಿಂಗಳು ಅರ್ಜಿ ಹಾಕಿದ್ದೀನಿ, ಬಾಕಿ ಕಂತೆಲ್ಲ ಯಾವಾಗ ಬರುತ್ತೆ ಅಂತ. ಖಂಡಿತವಾಗ್ಲೂ ನೀವು ಈ ತಿಂಗಳು ಅರ್ಜಿ ಹಾಕಿದವರಿಗೆ ಬಾಕಿ ಕಂತು ಬರಲ್ಲ. ಈ ನೀವು ಅರ್ಜಿ ಹಾಕಿದ ನಂತರ, ನೀವೀಗ ಫೆಬ್ರವರಿಲಿ ಅರ್ಜಿ ಹಾಕಿದರೆ ಮಾ ಮಾರ್ಚಿಂದು, ಜನವರಿಲಿ ಅರ್ಜಿ ಹಾಕಿದರೆ ಫೆಬ್ರವರಿ ತಿಂಗಳಿಗೆ, ಈ ರೀತಿ ಬರ್ತಾ ಹೋಗುತ್ತೆ. ನೀವು ಅರ್ಜಿ ಹಾಕಿದ ನೆಕ್ಸ್ಟ್ ನೆಕ್ಸ್ಟ್ ಕಂತು ಏನಿರುತ್ತೆ ಅದು ಬರ್ತಾ ಹೋಗುತ್ತೆ, ಬಿಟ್ಟರೆ ಹಳೇ ಬಾಕಿ ಉಳಿದಿರೋ ಕಂತು ಬರೋಲ್ಲ, ಓಕೆನಾ? ಈಗ ಕೆಲವೊಬ್ಬೊಬ್ರಿಗೆ ಏನಾಗ್ತಾ ಇದೆ ಅಂದರೆ, ಅರ್ಜಿ ಒಂದು ಕಂತು ಬಂದಮೇಲೆ ಎರಡು ಕಂತು ಬಂದಮೇಲೆ ಅರ್ಜಿ ಸ್ಟೇಟಸ್ಸು ಬೇರೆ ಥರ ತೋರಿಸ್ತಾ ಇದೆ. ಏನಪ್ಪ ಅಂದರೆ, ಕೆಲವೊಬ್ಬೊಬ್ಬರಿಗೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತ ಬರ್ತಾ ಇದೆ, G S T returns filed ಅಂತ ಬರ್ತಾ ಇದೆ. ಒಂದು ಕಂತು ಎರಡು ಕಂತು ಜಮಾ ಆದ ನಂತರ ಇದು ಭಾಳ ತುಂಬ ಪ್ರಾಬ್ಲಮೆಟಿಕ್ ಮ್ಯಾಟ್ರ್ ಅಂದರೆ ಇದೇ ಆಗಿರೋದು. ಈ ರೀತಿ ಯಾರ್ಯಾರಿಗೆ ತೋರಿಸ್ತಿದೆ ಕಮೆಂಟ್ ಮಾಡಿ. ಈ ರೀತಿ ನಿಜವಾಗ್ಲೂ ನೀವು ಜಿ ಎಸ್ ಟಿ ರಿಟರ್ನ್ಸ್ ತೊಗೊತಾ ಇದ್ದರೆ, ನಿಜವಾಗ್ಲೂ ನೀವು I T return ಮಾಡ್ತಾ ಇದ್ದರೆ ಅಂಥವ್ರಿಗೆ ಆಲ್ರೆಡಿ ಸರ್ಕಾರ ಮೊದಲೇ ಹೇಳಿತ್ತು, ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಯಾರ್ಯಾರು G S T returns file ಮಾಡ್ತಾ ಇದ್ದಾರೆ ಅಂಥವ್ರಿಗೆ ನಾವು ಕೊಡಲ್ಲ ಅಂತ.
ಆದರೂ ಅವರಿಗೆ ಓಕೆ, ಬಟ್ ಮಾಡದೇ ಇರೋರ ಕತೆ ಏನು? ಈಗ ಆಲ್ರೆಡಿ ಮಾಡಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇಲ್ಲ ಅಂದರೆ ಅವ್ರ ಅರ್ಜಿ ಸ್ಟೇಟಸಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಥವಾ ಜಿ ಎಸ್ ಟಿ ರಿಟರ್ನ್ಸ್ ಅಂತ ಯಾಕೆ ತೋರಿಸ್ತಾ ಇದೆ? ಇದು ಏನೋ ಟೆಕ್ನಿಕಲ್ ಎರರಿಂದ ತೋರಿಸ್ತಾ ಇರ್ಬೋದು. ಇದು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ. ವೀಕ್ಷಕರೇ, ನಾನು ಮಾಡೋ ರಿಕ್ವೆಸ್ಟ್ ಏನಂದರೆ, ನೀವು ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ನೀವು ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಬಗೆಹರಿಸ್ಕೊಬೇಕಾಗತ್ತೆ, ಓಕೆನಾ? ಈಗ ನೀವು ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ತಾ ಇರಬೇಕಾಗತ್ತೆ, ಯಾರ್ಯಾರಿಗೆ ಹಣ ಇನ್ನೂ ನಿರಂತರವಾಗಿ ಜಮಾ ಆಗಿಲ್ಲ ಅವರಿಗೆ, ಓಕೆನಾ? ಮೂರು ಕಂತುಗಳು ಜಮಾ ಆಗಿ ನಾಲ್ಕನೇ ಕಂತಿಗೆ ವೆಯ್ಟ್ ಮಾಡೋರಿಗೆ ಅರ್ಜಿ ಸ್ಟೇಟಸ್ ಚೆಕ್ ಮಾಡುವಂಥ ಅಗತ್ಯ ಇಲ್ಲ. ಯಾಕೆ ಅಂದರೆ ನಿಮಗೆ ನಿರಂತರವಾಗಿ ಜಮಾ ಆಗಿದೆ. ಒಂದು ಕಂತು ಜಮಾ ಆಗಿ ಎರಡು ಕಂತು ಜಮಾ ಆಗದೆ ಭಾಳ ದಿನಗಳಿಂದ, ಈಗ ಆಗಸ್ಟ್ ಮಂತಲ್ಲೇ, ಆಗಸ್ಟ್ ತಿಂಗಳಲ್ಲೇ, ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲೇ ಒಂದು ಕಂತು ಬಂದು ಇದುವರೆಗೂ ಕೂಡ ಒಂದು ಕಂತು ಬಂದಿಲ್ಲ ಅನ್ನೋರು ನೀವು ಮತ್ತೆ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ. ಈ ರೀತಿ ಏನಾರು I T returns ಅಂತ ಇದಾದರೆ ನಿಜವಾಗ್ಲೂ ನೀವು ಮಾಡಿಲ್ಲ ಅಂದರೆ ಸಿ ಡಿ ಪಿ ಒ ಕಚೇರಿಗೆ ಭೇಟಿ ಮಾಡಿ. ಅದರ ಜೊತೆಯಲ್ಲಿ ಭಾಳ ಭಾಳ ಮುಖ್ಯವಾದದ್ದು, ಸಾಕಷ್ಟು ಜನ ಕಾಯ್ತಾ ಇರೋದು, ಐದನೇ ಕಂತು ಯಾವಾಗ ಬರುತ್ತೆ ಸರ್? ನೀವು ಐದನೇ ಕಂತು ಜನವರಿ ಹದಿನೈದರವರೆಗೂ ಮ್ಯಾಕ್ಸಿಮಮ್ ನಾಲ್ಕನೇ ಕಂತು ಮತ್ತು ಬಾಕಿ ಕಂತು ಜಮಾ ಮಾಡಲಿಕ್ಕೆ ಸರ್ಕಾರ ಸಮಯವನ್ನು ತೆಗೆದುಕೊಂಡಿದೆ. ಐದನೇ ಕಂತು ಬಗ್ಗೆ ಡೀಟೇಲ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಚಾನಲ್ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋರು, ಒಂದು ಸಬ್ಸ್ಕ್ರೈಬ್ ಮಾಡಿರೋರು ನೋಡ್ತಾ ಇರೋ ಟೆನ್ ಪರ್ಸೆಂಟು, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರೋರು ನೈಂಟಿ ಪರ್ಸೆಂಟ್ ಇದ್ದೀರಾ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಐದನೇ ಕಂತು ಬಗ್ಗೆ ಹೇಳಬೇಕು ಅಂದರೆ ಜನವರಿ ಹದಿನೈದರ ನಂತರ ಒಂದು ದಿನಾಂಕ ಅಂತ ಫಿಕ್ಸ್ ಆಗುತ್ತೆ, ಅಲ್ಲಿಂದ ಜಮಾ ಆಗೋಕ್ಕೆ ಶುರುವಾಗುತ್ತೆ. ದಿನಾಂಕ ಫಿಕ್ಸ್ ಆದಮೇಲೆ ಒಂದೇ ವಾರಕ್ಕೆ ಎಲ್ಲರ ಖಾತೆಗೂ ಜಮಾ ಆಗುತ್ತೆ, ಯಾವುದೇ ರೀತಿ ಡೌಟ್ ಇಲ್ಲ. ಯಾಕೆ ಅಂದರೆ ಈಗ ಪೇಮೆಂಟ್ ಮಾಡುವ ಮೆಕ್ಯಾನಿಸಮ್ ಚೇಂಜ್ ಆಗಿದೆ, ಮೊದಲಿನ ಥರ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಈಗ ನೀವೇ ನೋಡ್ಬೋದು, ಒಂದೇ ದಿನಕ್ಕೆ ಇಪ್ಪತ್ತೈದು ಲಕ್ಷ ಜನರಿಗೆ ಜಮಾ ಆಗಿದೆ. ಸುಮಾರು ಒಂದು ನಾಲ್ಕೈದು ದಿನಗಳ ಏಯ್ಟಿ ಪರ್ಸೆಂಟ್ವರೆಗೂ, ನಾಲ್ಕೈದು ದಿನಗಳಲ್ಲಿ ಏಯ್ಟಿ ಪರ್ಸೆಂಟ್ವರೆಗೂ ಜನರಿಗೆ ಜಮಾ ಆಗಿದೆ. ಅಂದರೆ ನಿಮ್ಗೆ ಐದನೇ ಕಂತು ಜನವರಿ ಹದಿನೈದರ ಜನವರಿ ಹದಿನೈದು ಅಥವಾ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ನಿಮಗೆ ಜನವರಿ ಎಂಡ್ ಒಳಗಡೆನೇ ಜಮಾ ಆಗುತ್ತೆ. ಒಂದು ನಾಲ್ಕೈದು ದಿನದೊಳಗಡೆ ಇನ್ಮೇಲೆ ಜಮಾ ಆಗ್ತಾ ಹೋಗುತ್ತೆ, ಯಾವುದೇ ರೀತಿ ಆತಂಕ ಬೇಡ. ನಿಮಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಆಮೇಲೆ ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಡೌಟ್ಗಳಿಗೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ನನ್ನ ಕರ್ತವ್ಯ. ಯಾಕೆಂದರೆ ನೀವು ಕಮೆಂಟ್ ಮಾಡಿರ್ತೀರ, ನಿಮಗೆ ಆನ್ಸರ್ ಮಾಡಬೇಕು. ನಿಮಗೆ ಆದ ಒಂದು ಹೊಸ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದ್ರ ಜೊತೆಗೆ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ, ಎಲ್ಲ ಕಂತುಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ದರೂ ಕಮೆಂಟ್ ಮಾಡುವ ತಿಳಿಸಿ. ಮತ್ತು ಟೆಲಿ ಲೇಟೆಸ್ಟ್ ಅಪ್ಡೇಟ್ಗಾಗಿ TELEGRAM ಮತ್ತು WhatsApp ಗ್ರೂಪು ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ಜಾಯಿನ್ ಆಗಿ. ಎಲ್ರಿಗೂ ಕೂಡ thank you so much, thank you so much for watching. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you ಎಲ್ರಿಗೂ, thank you, thank you so much for watching.